ನಾಡಿನ ಖ್ಯಾತ ಲೇಖಕರು, ಕವಿಗಳು, ಕಾದಂಬರಿಕಾರರು ಮತ್ತು ಅದಕ್ಕಿಂತಲೂ ಬಹಳ ಮುಖ್ಯವಾಗಿ ಸಮಾಜಮುಖಿಯಾದಂಥ ಹತ್ತು ಹಲವು ಕೆಲಸಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಂಥವರು. ಈಗ ನನಗೆ ತಕ್ಷಣಕ್ಕೆ ಇಬ್ಬರು ಧೀಮಂತ ವ್ಯಕ್ತಿಗಳು ನೆನಪಾಗ್ತಾರೆ. ಒಬ್ಬರು ಕೆ.ವಿ. ಸುಬ್ಬಣ್ಣನವರು. ಅವರು ಸಾಹಿತ್ಯ ಕೃಷಿ ಮಾತ್ರ ಅಲ್ಲ, ರಂಗಕ್ರಿಯೆ ಮಾತ್ರ ಅಲ್ಲ, ಅದನ್ನು ದಾಟಿ ಸಮಾಜಮುಖಿಯಾಗಿ ಅನೇಕ ಚಳುವಳಿಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು. ಸುಬ್ಬಣ್ಣನವರು ಅಂತಹ ಚಳುವಳಿಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ ಅಂತ ಹೇಳಿದರೆ ಆ ಚಳುವಳಿಗೆ ಒಂದು ಘನತೆ ಗೌರವ ಬರ್ತಾಯಿತ್ತು. ಎಲ್ಲ ಜನಗಳು ಎರಡು ಮಾತನಾಡ್ದೇ ಮತ್ತೇನು ವಿಶೇಷ ಯೋಚನೆಗಳನ್ನು ಮಾಡ್ದೇನೆ ಸುಬ್ಬಣ್ಣನವರಿದ್ದ ಮೇಲೆ ಅದು ಸರಿ ಇರಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವ್ರ ಜೊತೆ ನಾವೆಲ್ಲ ಕೈ ಜೋಡಿಸ್ತಾ ಇದ್ವಿ. ಆ ಸ್ಥಾನವನ್ನು ಯಾರು ತುಂಬ್ತಾರೆ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಭಾಳ ಹರ್ಷ ಮತ್ತು ಭಾಳ ಗರ್ವದಿಂದ ಹೇಳ್ತೇನೆ, ನಾ. ಡಿಸೋಜ ಅವರು ಈ ರೀತಿಯ ಚಳುವಳಿಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಂಥವ್ರು. ಅವರ ಸಾಹಿತ್ಯ ಕೃತಿಗಳು ಹಲವು, ಆ ಬಗ್ಗೆ ನಾನು ಏನು ವಿಮರ್ಶೆ ಮಾಡಲಿಕ್ಕೆ ಹೋಗೋದಿಲ್ಲ ಈಗ. ಆದರೆ ಸಾಗರದಂಥ ಊರಲ್ಲಿ, ಏಕೆಂದರೆ ಅವರ ಕುಟುಂಬದ ಹಿನ್ನೆಲೆಯನ್ನು ನೋಡಿದರೆ ಭಾಳ ಆಶ್ಚರ್ಯ ಆಗುತ್ತೆ. ಒಂದು ಬಡತನದಿಂದನೇ ಬಂದಂಥವ್ರು ಅವರು. ಈ ಫೌಂಡೇಶನ್ಗೆ ಹಾಕುವಂಥ ಸೈಜ್ಗಳನ್ನ ಅದಕ್ಕೊಂದು ಶೇಪ್ ಕೊಡುವಂಥವ್ರು ಅವರೆಲ್ಲ. ಅಂಥ ಕುಟುಂಬದಿಂದ ಬಂದಂಥವರು PWD ಇಲಾಖೆಯಲ್ಲಿ ದ್ವಿತೀಯ ದರ್ಜೆ ಸಹಾಯಕರಾಗಿ, ಆಮೇಲೆ ಪ್ರಥಮ ದರ್ಜೆಯ ಸಹಾಯಕರಾಗಿ, ಹಾಗೇ ರಿಟೈರ್ ಆಗಿ ಇದ್ಬಿಡ್ಬೋದಾಗಿತ್ತು. ಆದರೆ ಅವರೊಂದು ಕಡೆ ಹೇಳ್ಕೊಳ್ತಾರೆ, ಅವರು ಫಸ್ಟ್ ಡಿವಿಷನ್ ಕ್ಲರ್ಕ್ ಆಗಿದ್ದಾಗ ಲಿಂಗನಮಕ್ಕಿ ಡ್ಯಾಮ್ ನಡೀತಾ ಇರುವಂಥ ಸಂದರ್ಭದಲ್ಲಿ ಅವರಿಗೆ ಬಹಳ ಹಿಂಸೆ ಆಗುತ್ತಂತೆ. ಆ ಸಂದರ್ಭದಲ್ಲಿ ನಿಯರ್ಲಿ 1 ಲ್ಯಾಕ್, 1 ಲಕ್ಷ ಜನರು ಗುಳೆ ಹೋಗಬೇಕಾಗತ್ತೆ. ಹಲವು ಶತಮಾನಗಳಿಂದ ಬದುಕನ್ನು ಕಟ್ಟಿಕೊಂಡಿದ್ದಂಥ ಅನೇಕ ಕುಟುಂಬಗಳು ಆ ಜಾಗವನ್ನು ಬಿಟ್ಟು ಇನ್ನೊಂದು ಸರ್ಕಾರ ತೋರಿಸುವಂಥ ಜಾಗಕ್ಕೆ ಹೋಗಿ ಹೊಸ ಬದುಕನ್ನು ಕಟ್ಟಿಕೊಳ್ಳುವಂಥ ಒಂದು ಪರಿಸ್ಥಿತಿ ಇದೆಯಲ್ಲ, ಇದು ಬಹಳ ವಿಚಿತ್ರವಾದ ಪರಿಸ್ಥಿತಿ. ಬಹುಶಃ ಡಿಸೋಜ ಅವರು ಆ ಬಗ್ಗೆ ನಮ್ಮ ಗಮನ ಸೆಳೆದೇ ಇದ್ದಿದ್ದರೆ ಅಂಥ ಒಂದು ದೊಡ್ಡ ಸಮಸ್ಯೆ ನಮ್ಮ ಗಮನಕ್ಕೆ ಬರ್ತಾನೆ ಇರಲಿಲ್ವೋ ಏನೋ. ಅನಂತರ ಮುಳುಗಡೆ ಬಗ್ಗೆ ಬೇರೆಯವರು ಕೂಡ ಬರೆದಿದ್ದಾರೆ, ಆದರೆ ಇದನ್ನು ಇವರು ಪ್ರತ್ಯಕ್ಷದರ್ಶಿಯಾಗಿ, ನಾನು ನನ್ನ ಕಾಲೇಜು ದಿನಗಳಿಂದಲೂ ಕೂಡ ಡಿಸೋಜ ಅವರೊಂದಿಗೆ ಒಂದು ಸಂಪರ್ಕ ಇಟ್ಕೊಂಡಿದ್ದೆ. ನನಗೆ ನೆನಪಿರೋ ಹಾಗೆ ನಾನು ಡಿಗ್ರಿ ಓದ್ತಿರುವಾಗ ಅವರ ಕಥೆಯನ್ನು ಸುಧಾದಲ್ಲಿ ಓದ್ಬಿಟ್ಟು ಒಂದು ಹತ್ತಿರದ ಊರಿನವರಲ್ಲ, ಸಾಗರದವರಲ್ಲ ಅಂತ ಒಂದು ಪತ್ರ ಬರೆದಿದ್ದೆ. ತಕ್ಷಣಕ್ಕೆ ಅವರೊಂದು ಪೋಸ್ಟ್ ಕಾರ್ಡಲ್ಲಿ ನನಗೆ ಅಭಿನಂದನೆಗಳನ್ನು ಕಳಿಸಿದ್ರು ಅವರು. ಆ ಪತ್ರ ಇನ್ನೂ ಕೂಡ ಹಾಗೆ ಇಟ್ಕೊಂಡಿದ್ದೇನೆ ನಾನು.
ನಾವೆಲ್ಲರೂ ಕೂಡ ಅವರನ್ನು ಭಾಳ ಹತ್ತಿರದಿಂದ ನೋಡಿದಂಥವ್ರು. ಸರಳ, ಸಜ್ಜನಿಕೆ, ಆದರೆ ಅಷ್ಟೇ ನಿಷ್ಠುರವಾದಿಗಳು. ಯಾವುದೇ ಹಂಗಿಗೂ ಅವರು, ಯಾವುದೇ ಮುಲಾಜಿಗೂ ಅವರು ತಲೆ ಬಾಗ್ತಾ ಇರಲಿಲ್ಲ. ಅದು ಸರ್ಕಾರವನ್ನೇ ಎದುರು ಹಾಕ್ಕೊಂಡ್ರೂ ಚಿಂತೆ ಇಲ್ಲ. ನಮ್ಗೆ ನೆನಪಿದೆ, ಇತ್ತೀಚೆಗೆ ಸರ್ಕಾರ ಒಂದು ನಿರ್ಧಾರ ಮಾಡ್ತು, ಕೇಂದ್ರ ಸರ್ಕಾರ, ಅದು ನಮ್ಮ ಟ್ರೈನ್ಗಳು ಬೆಂಗಳೂರಿಂದ ಶಿವಮೊಗ್ಗಕ್ಕೆ ಸ್ಟಾಪ್ ಆಗಬೇಕು ಅಂತ. ಆ ಸಂದರ್ಭದಲ್ಲಿ ಅವರು ನಡೆಸಿದಂಥ ಹೋರಾಟ ಇದೆಯಲ್ಲ, ಇಲ್ಲ ಅದು ಬರಲೇಬೇಕು ಸಾಗರಕ್ಕೆ ಅನ್ನುವಂಥದ್ದು. ಆ ಹೋರಾಟ ಆ ಡಿಸೋಜ ಅವರ ಒಂದು ಮುಂದಾಳತ್ವ ಇಲ್ಲ ಅಂದಿದ್ದಿದ್ದರೆ ಖಂಡಿತವಾಗಿಯೂ ಈ ಮಟ್ಟಿನ ಒಂದು ಬೆಳವಣಿಗೆಯಲ್ಲಿ ಆಗ್ತಿರಲಿಲ್ಲ ಅಂತ ಅಂದ್ಕೊಳ್ತೇನೆ. ವಿಮರ್ಶಕರು ಅವ್ರ ಬಗ್ಗೆ ಹೆಚ್ಚಿಗೆ ಏನು ಒಲವನ್ನು ತೋರಿಸಲಿಲ್ಲ ಮತ್ತು ಆ ಕೊರಗು ಅವರಿಗೆ ಯಾವತ್ತೂ ಕೂಡ ಇರಲಿಲ್ಲ. ವಿಮರ್ಶಕರು ನನ್ನ ಗಮನಿಸ್ತಾ ಇಲ್ಲ ಅನ್ನುವಂಥ ಯಾವ ಕೊರಗನ್ನು ಅವರು ಎಲ್ಲೂ ಕೂಡ ವ್ಯಕ್ತಪಡಿಸ್ತಿರಲಿಲ್ಲ. ಅವರಿಗೆ ಅವರದ್ದೇ ಆದಂಥ ಓದುಗರಿದ್ದರು. ಅವರು ಜನಪ್ರಿಯ ಸಾಹಿತಿ ಅಲ್ಲದೇ ಇರ್ಬೋದು, ಆದರೆ ಖಂಡಿತವಾಗಿ ಅವರೊಬ್ಬ ಜನಪರ ಸಾಹಿತಿ. ಯಾವುದೇ ಲಂಚ ರಿಶ್ವತ್ತುಗಳಿಗೆ ತಲೆ ಬಾಗ್ದೇನೆ ಅತ್ಯಂತ ನಿಷ್ಠೆಯಿಂದ ತಮ್ಮ ಕರ್ತವ್ಯವನ್ನು ಸರ್ಕಾರಿ ಕೆಲಸದಲ್ಲಿ ಇದ್ದಂತಾಗ ಮಾಡಿದಂಥವ್ರು. ಅವರ ಸಹೋದ್ಯೋಗಿಗಳು ಅದ್ರ ಬಗ್ಗೆ ಹಾಸ್ಯ ಮಾಡ್ತಾ ಇದ್ರಂತೆ. ಅವರು ಬರಿತಾ ಇರುವಂಥ ಸಂದರ್ಭದಲ್ಲಿ ಪ್ರಗತಿಪರ, ನವ್ಯ ಅಥವಾ ದಲಿತ ಬಂಡಾಯ ಇಂಥದ್ದೆಲ್ಲ ಚಳುವಳಿಗಳು ಸಾಹಿತ್ಯದಲ್ಲಿ ನಡೀತಾ ಇತ್ತು. ಇದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೇನೆ ಆ ಎಲ್ಲ ಪಂಥಗಳನ್ನು ಬೇರೆ ಬೇರೆ ರೀತಿಯಲ್ಲಿ ತಮ್ಮ ಕೃತಿಗಳಲ್ಲಿ ತಂದಂಥವರು ಮತ್ತು ಯಾವ ಪಂಥಕ್ಕೂ ಜೋತು ಬೀಳ್ದೇನೆ ಭಾಳ ನೇರವಾಗಿ ಮಾತನಾಡುವಂಥ ಒಬ್ಬ ವಿಶಿಷ್ಟವಾದಂಥ ಲೇಖಕರು ಹಾಗೂ ವ್ಯಕ್ತಿ. ಇನ್ನೊಂದು ವಿಶೇಷ ನನಗೆ ಮೊನ್ನೆ ಪೇಪರ್ ಓದ್ತಾ ಇದ್ದಾಗ ಗೊತ್ತಾಯಿತು, ಅವರು ಚರ್ಚಿಗೆ ಯಾವತ್ತೂ ಹೋಗ್ತಾ ಇರಲಿಲ್ವಂತೆ. ಸಾಮಾನ್ಯವಾಗಿ ಆ ಥರದ್ದವ್ರನ್ನ ನೋಡೋದು ಭಾರಿ ಅಪರೂಪ. ಚರ್ಚಿಗೆ ಅವ್ರು ಹೋಗ್ತಾ ಇರಲಿಲ್ಲ, ಆದರೆ ಅವರ ಕುಟುಂಬದವ್ರು ಯಾರೇ ಹೋದರೂ ಕೂಡ ಯಾವ ಅಬ್ಜೆಕ್ಷನೂ ಇರ್ತಿರಲಿಲ್ಲ ಅವರಿಗೆ. ನಿಮ್ಮ ನಂಬಿಕೆ ನಿಮ್ಮದು, ನನ್ನ ನಂಬಿಕೆ ನನ್ನದು. ಈ ನಮ್ಮ ನಂಬಿಕೆಗಳಿಂದಾಗಿ ನಮ್ಮ ಸಂಬಂಧಗಳು ಹಾಳಾಗಬೇಕಾಗಿಲ್ವಲ್ಲ. That is purely personal, ನಿಮ್ಮ ವೈಯಕ್ತಿಕ ನಿಲುವುಗಳದು. ಅದನ್ನು ತುಂಬ ಚೆನ್ನಾಗಿ ಅವರು ಗೌರವಿಸ್ತಾ ಇದ್ದರೂ ಕೂಡ ಬೀದಿಗಿಳಿದು ಹೋರಾಟ ಮಾಡುವಂಥದ್ದು ಮತ್ತು ಇಕ್ಕೇರಿ ಸಮೀಪದಲ್ಲಿ ಒಂದು ಗಣಿಗಾರಿಕೆಯ ಪ್ರಸ್ತಾಪ ಬಂದಾಗ ಅದನ್ನು ಗಟ್ಟಿಯಾಗಿ ನಿಂತು ಅದನ್ನು ವಿರೋಧ ಮಾಡಿದಂಥವ್ರು, ಪರಿಸರ ಕಾಳಜಿ ವಿಶೇಷವಾಗಿ ಇಟ್ಕೊಂಡಿದ್ದಂಥವ್ರು. ಮೊನ್ನೆ ಸಾಗರದ ನನ್ನ ಮಿತ್ರರೊಬ್ಬರ ಜೊತೆ ಮಾತಾಡ್ತಾ ಇದ್ದೆ. ಅವ್ರು ಹೇಳಿದರು, ಈ ರೀತಿಯ ಹೋರಾಟಗಳಿಗೆ ಒಂಥರ ನಾವೆಲ್ಲ ಒಂಥರ ಅನಾಥರಾಗಿದ್ದೇವೆ ಈಗ. ಯಾಕೆಂದರೆ ಸಾಗರ ಯಾವತ್ತೂ ಕೂಡ ಚಳುವಳಿಗೆ ಹೆಸರು ಮಾಡಿದಂಥ ಒಂದು ಪ್ರದೇಶ. ಈಗ ಆ ನೇತಾರರು ಯಾರು? ಆ ರೀತಿಯ ಒಂದು ದಿಟ್ಟತನವನ್ನು ತೋರಿಸುವಂಥ, ಆ ರೀತಿಯ ಒಂದು ಘನತೆ ಗೌರವವನ್ನು ಇಟ್ಕೊಳ್ಳುವಂಥ ವ್ಯಕ್ತಿಗಳು ಇವತ್ತು ಯಾರಿದ್ದಾರೆ ಅಂತ ನೋಡಬೇಕಾದ್ರೆ ಬಹುಶಃ ಒಂದು ಶೂನ್ಯ ನಮಗೆ ಕಾಣಿಸ್ಲಿಕ್ಕೆ ಶುರುವಾಗುತ್ತೆ.
ಆಗಲೇ ಹೇಳಿದ್ನಲ್ಲ, ಪರ್ಸ್ನಲ್ ಅಜೆಂಡಾ ಇಟ್ಕೊಂಡು ಕೆಲವು ಲೀಡರ್ಸ್ ಆಗ್ತಾರೆ. ನಾವು ಶಿವಮೊಗ್ಗದಲ್ಲೂ ಕೂಡ ಅದನ್ನು ನೋಡಿದ್ದೇವೆ. ಪರ್ಸ್ನಲ್ ಅಜೆಂಡಾ ಇಟ್ಕೊಂಡು ನಾವು ತುಂಗಾ ಮೂಲವನ್ನು ಉಳಿಸಿ, ಆ ಇದನ್ನು ಕಾಡನ್ನು ಉಳಿಸಿ ಅನ್ನುವಂಥ ದೊಡ್ಡ ದೊಡ್ಡ ಚಳುವಳಿಗಳನ್ನೆಲ್ಲ ಮಾಡಿಬಿಟ್ವಿ. ಆಮೇಲೆ ಗೊತ್ತಾಯಿತು ಇವ್ರಿಗೆ ದೊಡ್ಡ ಅಜೆಂಡಾ ಇದೆ ಇದರೊಳಗೆ ಅಂತ. ಬಟ್ ಯಾವುದೇ ರೀತಿಯ ಅಜೆಂಡಾಗಳಿಗೆ ಇಲ್ಲದೇ ಅದೊಂದು ಆ ವಿಷಯಕ್ಕೆ ಮಾತ್ರ ಬದ್ಧರಾಗಿ ಕೆಲಸ ಮಾಡ್ತಾ ಇದ್ದಂಥ ಒಬ್ಬ ಭಾಳ ವಿಶಿಷ್ಟವಾದಂಥ ವ್ಯಕ್ತಿ. ಎತ್ತರದ ನಿಲುವು, ನೋಡಿದ್ರೇ ನಮ್ಮಲ್ಲಿ ಒಂದು ರೀತಿಯ ಗೌರವದ ಭಾವನೆ ಬರಬೇಕು. ಅನೇಕ ನಾವೆಲ್ಲರೂ ಅವರ ಜೊತೆ ಅನೇಕ ಸಂದರ್ಭಗಳ ಜೊತೆ ಅವ್ರ ಜೊತೆ ಒಡನಾಡಿದ್ದೇವೆ. ಸಾಗರದಲ್ಲಿ, if I am right, ಒಡನಾಟ ಅನ್ನುವಂಥ ಒಂದು ಸಂಸ್ಥೆಯನ್ನು ಕೂಡ ಅವರು ಪ್ರಾರಂಭ ಮಾಡಿದರು. ಆ ಮೂಲಕ ಕಲೆ, ಸಾಹಿತ್ಯ, ಸಂಸ್ಕೃತಿಯ ಬಗ್ಗೆ ಒಂದು ದೊಡ್ಡ ಚರ್ಚೆಯನ್ನು, ಯಾಕೆಂದರೆ ಸಾಗರದಲ್ಲಿ ಒಂದು ರೀತಿಯ ಇಂಟೆಲೆಕ್ಚುಯಲ್ ಅಟ್ಮಾಸ್ಫಿಯರನ್ನು ಅವರು ಕ್ರಿಯೇಟ್ ಮಾಡಿದಂಥವ್ರು. ಈ ನಿಟ್ಟಿನಲ್ಲಿ ನಾವು ಡಿಸೋಜಾರವ್ರನ್ನ ಸಾಗರ ಮಾತ್ರ ಅಲ್ಲ ಕಳ್ಕೊಂಡಿರೋದು, ಶಿವಮೊಗ್ಗ ಮಾತ್ರ ಅಲ್ಲ ಕಳ್ಕೊಂಡಿರೋದು, ಇಡೀ ನಾಡೇ ಅವರನ್ನು ಕಳ್ಕೊಂಡಿದ್ದೇವೆ ನಾವು. ಅದು ಕ್ಲೀಶೆ ಅನ್ಬೋದು, ಅವ್ರನ್ನ ಕಳ್ಕೊಂಡು ನಮಗೆ ತುಂಬಲಾರದ ನಷ್ಟ ಆಗಿದೆ ಅನ್ನುವಂಥದ್ದು ಕ್ಲೀಶೆ ಅಂತ ಅನಿಸಿದ್ರೂ ಕೂಡ ಒಮ್ಮೆ ಅದು ಸತ್ಯ ಅಂತ ಕೂಡ ಅನಿಸುತ್ತೆ.